ಕ್ರೇಜ್ ಏನು ಅಂತ ಇವತ್ತು ತೋರಿಸ್ತೀವಿ. appuboss ಒಂದು ವರ್ಷ ಆಮೇಲೆ ಮತ್ತೆ ಸ್ಕ್ರೀನ್ ಮೇಲೆ ಬರ್ತಾವ್ರೆ. ಯಾರು ಏಟರ್ಗಳಿಗೆಲ್ಲರಿಗೂ ಹೇಳೋದೊಂದೇ, ಮತ್ತೆ ಬಂದವ್ರೆ ನಿಮ್ಗೆಲ್ರಿಗೂ ತಂದೆ. ಜೈ appuboss.
ಎಲ್ಲಾರು ಹೇಳೋದೊಂದೇ, ಯಾರೇ ಬರ್ಲಿ ಯಾರೇ ಹೋಗ್ಲಿ appuboss ಒಬ್ರೇ ಯಾವತ್ತಿದ್ರು ಸ್ಟಾರು, ಸ್ಟಾರ್ಗೆ star, Appu star. Boss boss Appu boss.
ಏನಿಲ್ಲ, ನೋಡ್ತಾ ಇದೀರಲ್ಲ ನೀವೇ, ತುಂಬಾ ಖುಷಿ ಆಗ್ತಾ ಇದೆ. ಫಿಲಮ್ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಸೊ ಆ ಜೋಶ್ ಏನಿದೆ ಅಂತ ನೋಡ್ಬೇಕು, ಅದಕ್ಕೆ ಒಳಗೆ ಹೋಗ್ತಾ ಇದೀವಿ ಅಷ್ಟೇ. Thank you.
ನಂಗೆ appuboss ಅಂದರೆ ತುಂಬ ಇಷ್ಟ. ಅವ್ರನ್ನ ಎಷ್ಟು ಸತಿ ನೋಡಿದ್ರು ಸಮಾಧಾನನೇ ಆಗಲ್ಲ, ಪದೇ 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 ನೋಡಬೇಕು ಅನ್ಸುತ್ತೆ ನನಗೆ. ನಮ್ಮ appuboss power ಅಂದರೆ ನಂಗೆ ಸಖತ್ ಇಷ್ಟ. ಅವ್ರ ಫೈಟು, ಅವ್ರ ಡ್ಯಾನ್ಸು ಎಲ್ಲ ಇಷ್ಟ ನನಗೆ.
ಅವ್ರ ಸಿನಿಮಾ ಅಪ್ಪು ರಿಲೀಸ್ ಆದಾಗ ನೀವು ಆಲ್ಮೋಸ್ಟ್ ಹುಟ್ಟಿರ್ಲಿಲ್ಲ ಅನ್ಸುತ್ತೆ. 22 ವರ್ಷ ಆಯ್ತು ರಿಲೀಸ್ ಆಗಿ, ಇವಾಗ ರೀ ರಿಲೀಸ್ ಆಗ್ತಾ ಇದೆ.
ನಾನು ಹುಟ್ಟಿರ್ಲಿಲ್ಲ ಅನ್ಕೊಂತೀನಿ, ಆದ್ರೂ ಅಪ್ಪು ಫಿಲಿಮ್ ಅಂದರೆ ಸಖತ್ ಇಷ್ಟ ನನಗೆ.
ಏನೇನು ಇಷ್ಟ? ಅವ್ರ ಡ್ಯಾನ್ಸ್ ತುಂಬಾ ಇಷ್ಟ?
ಅವ್ರ ಡ್ಯಾನ್ಸ್ ಇಷ್ಟ, ಅವ್ರ ಸ್ಟೈಲ್ ಇಷ್ಟ, ಅವ್ರ ಫೈಟ್ ಇಷ್ಟ, ಎಲ್ಲ ಇಷ್ಟ. ಅವರೇ ಇಷ್ಟ ನನಗೆ.
ಸರ್, 50ನೇ ವರ್ಷದ 50 ವರ್ಷ ಅವ್ರಿಗೆ ಸಿನಿಮಾ ರಂಗಕ್ಕೆ ಬಂದು 23 ವರ್ಷ ಆಯ್ತು. ಈ ಸಿನಿಮಾ ಬಂದು 50 ವರ್ಷ ತುಂಬ್ತಾ ಇದೆ. 17ನೇ ತಾರೀಕು ಭಾಳ ಅದ್ಭುತವಾಗಿ ಅವ್ರದ್ದು ಬರ್ತಡೇ ವಿಚಾರಣೆ ಅಲ್ಲಿ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಮಾಡ್ತಾರೆ. ಭಾಳ ಖುಷಿ ಆಗಿದೆ ನೋಡಿ. ಇಡೀ ಚಿತ್ರಮಂದಿರ ಪೂರ್ತಿ ಹಬ್ಬದ ವಾತಾವರಣ ಇದೆ. ನಮ್ಗೆ ಪ್ರತಿ ವರ್ಷ ಮೇಡಮ್ ಅವ್ರು ಹಿಂಗೊಂದು ಸಿನಿಮಾ ರಿಲೀಸ್ ಕೊಡ್ತಾರೆ. ಎಲ್ಲ ಅವ್ರು ಮರೆಯಲಾರದಂಥ ದಿನ ಅಂತ ಇದು ತಿಳ್ಕೊಂಡಿದ್ದೀವಿ. ಇದು ಸ್ಫೂರ್ತಿ ದಿನ ಅಂದರೆ ಹೇಳ್ಬೇಕು. ಯಾಕಂದರೆ ಇದು punith rajkumar ಅವ್ರದ್ದು ಪ್ರತಿ ವರ್ಷ ಇದು ಒಂದೊಂದು ಸಿನಿಮಾ ಕೊಡ್ತಾರೆ. ಎಲ್ಲ ಅಭಿಮಾನಿಗಳು ಖುಷಿ ಪಡ್ತಾರೆ. ಅವ್ರು ಇಲ್ಲ ಅಂತ ತಿಳ್ಕೊಳ್ಳೋದೇ ಇಲ್ಲ. ಅವ್ರ ವಿಚಾರದಲ್ಲಿ ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ದಿನ ಏನಾದ್ರು ಒಂದಲ್ಲ ಒಂದು ಕಾರ್ಯಕ್ರಮ ನಡೀತಾ ಇದೆ ನೋಡಿ. ಅವ್ರು 4ನೇ ವರ್ಷ ನಡೀತಾ ಇರೋದು ಇವತ್ತಿಗೂ ಯಾರು ಮರಿತಾ ಇಲ್ಲ ಅಂದ್ರೆ ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡಿರ್ಬೇಕು. ಅವ್ರು ರಾಜ್ಕುಮಾರ್ ಅವ್ರ ಕುಟುಂಬ ಎಷ್ಟು ಜನನ್ನ ಇವತ್ತಿಗೂ ಅಣ್ಣವ್ರ ಬೇಸ್ನ ಯಾವ ಥರ ಇಟ್ಕೊಂಡು 50 ವರ್ಷ ಆದರೂ ಇವತ್ತಿಗೂ ಅಭಿಮಾನಿ ಬೇಸ್ ಅದೇ ಥರ ಇದೆ ಅಂದರೆ ಅದು ರಾಜ್ಕುಮಾರ್ ಕುಟುಂಬ ಒಂದೇ, ಬೇರೆ ಯಾವ ಕುಟುಂಬನೂ ಆ ಥರ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ರಾಜ್ಕುಮಾರ್ ಕುಟುಂಬ ಒಂದೇ. 50 ವರ್ಷ ಆದರೂ ಇವತ್ತಿಗೂ ಅಣ್ಣವ್ರ ಕುಟುಂಬ ಬೇಸ್ ಈ ಥರ ಇದೆ ಅಂದರೆ ನೋಡಿ, ಇದು ವಾತಾವರಣ ಯಾವ ಅಭಿಮಾನಿಗಳಿಗೂ ಇಲ್ಲ. ಇವತ್ತಿರೋದೇ ಅಣ್ಣವ್ರ ಕುಟುಂಬ ಒಂದೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮ ಸರ್, ನಾವು ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು, ಅವ್ರ ಮಕ್ಕಳದಲ್ವಾ. ಇನ್ನು 100 ವರ್ಷ ಬರ್ತಾ ಇದ್ರು ಈ ಥರ ಬಂದು ಬಂದು ನೋಡ್ತೀವಿ ಸಿನಿಮಾ. ಈ ಕರ್ನಾಟಕದಲ್ಲಿ one and only doctor Rajkumar ಕುಟುಂಬ. ಅದು ಬಿಟ್ಟರೆ ಯಾವ ಹುಲಿ ಪಿಲಿ ಬಾಸು ಪೂಸು ಯಾರೂ ಇಲ್ಲ. ಸಿಂಹದ ವಂಶ ಒಂದೇ, ಡಾಕ್ಟರ್ ರಾಜ್ಕುಮಾರ್.
ನೀವು ಅಪ್ಪು ಸಿನಿಮಾ ನೋಡಿದ್ರ ಫಸ್ಟ್ ರಿಲೀಸ್ ಆದಾಗ?
ಫಸ್ಟ್ ದಿನನೇ ನೋಡಿದ್ದು. ಈಗ ನನಗೆ 57ನೇ ವರ್ಷ, ನನ್ನ ಮಕ್ಳಿಗೂ ಈ ಪಿಕ್ಚರ್ ತೋರಿಸಿದ್ದೀವಿ. ನಾವು ರಾಜ್ಕುಮಾರ್ ಫ್ಯಾನ್ಸು. ಅಣ್ಣವ್ರ ಪಿಕ್ಚರ್ ಯಾವತ್ತು ಅಣ್ಣವ್ರಾಗಲಿ ಅಣ್ಣವ್ರ ಮಕ್ಕಳಾಗಲಿ ಅವ್ರದ್ದು ಯಾವುದೇ ಬಂದರೂ ನೋಡ್ತೀವಿ.
ಅಲ್ಲ, ಅಪ್ಪು ಸಿನಿಮಾ ಫುಲ್ ಹೆಂಗೆ ಅನ್ಸುತ್ತೆ?
ಹೌದು, ಅದೇ ಸಂತೋಷ್ ಥಿಯೇಟ್ರಲ್ಲೇ ನಾವು ನೋಡಿದ್ದು ಅವಾಗ, ತುಂಬ ಚೆನ್ನಾಗಿತ್ತು. ಆ ಖುಷಿಗೆ ಬಂದಿದ್ವಿ. Thank you.
Appu boss 2002ರಲ್ಲಿ ಬಂದಿರೋದು. ಈಗ ನಮಗೆ ಹೊಸ ವರ್ಷ ಸ್ವತಂತ್ರ ಇದು ಬಂದಂಗೆ ಆಗಿದೆ ನಮಗೀಗ. 2025ರಲ್ಲಿ ಅಪ್ಪು ಅವ್ರದ್ದು ತಿರ್ಗಾ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಚೆನ್ನಾಗಿ ಆರ್ಸರ್ಲಿ ಅಪ್ಪು ಪಿಕ್ಚರು ಅಂತ ಶುಭ ಹಾರೈಸ್ತೀವಿ.
ಅಪ್ಪು ಅವ್ರನ್ನ ನಾವು ಸ್ಕ್ರೀನ್ ಮೇಲೆ ನೋಡ್ತೀವಿ, ತುಂಬ ಖುಷಿ, ನೋಡ್ತಾನೆ ಇರ್ಬೇಕು ಇನ್ನು.
ಮೂವಿ ನೋಡೋಕೆ ವೆಯ್ಟ್ ಮಾಡ್ತಾ ಇದೀವಿ. ಅಪ್ಪು ಎಷ್ಟು ವರ್ಷ ಆದರೂ ಇದೇ ಥರ ಕ್ರೇಜ್ ಇರುತ್ತೆ ಮಸ್ತಾಗಿ, ಅದೇ ಎಲ್ಲರಿಗೂ ಖುಷಿ. ಅಪ್ಪು ಬಾಸ್ನ ಎಲ್ಲೋ ಮಿಸ್ ಮಾಡ್ಕೊಂಡಿಲ್ಲ, ಈ ಥರದಲ್ಲಿ ಇನ್ನು ನೋಡ್ತಾ ಇರ್ತೀವಿ, ಇನ್ನು ತುಂಬ ಖುಷಿ ಆಗುತ್ತೆ.